ಹಲೋ ಫ್ರೆಂಡ್ಸ್, ಇವತ್ತು ಸಬ್ಬಕ್ಕಿಯಿಂದ ಸಂಡಿಗೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈ ಸಬ್ಬಕ್ಕಿಯಲ್ಲಿ ನೋಡಿ ಹಪ್ಪಳನೂ ಮಾಡ್ಕೋಬೋದು, ಸಂಡಿಗೆನೂ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಬೇಗ ಪುಡಿಯಾಗುತ್ತೆ ಅಷ್ಟು ಚೆನ್ನಾಗಿ ಬಂದಿದೆ ಸಬ್ಬಕ್ಕಿಯಿಂದ. ಸಾಬುದಾನಿ ಅಥವಾ ಸಬ್ಬಕ್ಕಿ ಅಂತಲೇ ಕರೀತಾರೆ. ನಾನಿಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ ಸಬ್ಬಕ್ಕಿನ. ನೀವು ಯಾವುದೇ ರೀತಿಯ ಸಬ್ಬಕ್ಕಿನ ತೊಗೊಳ್ಳಿ, ಸಣ್ಣದು ಇರುತ್ತೆ ದೊಡ್ಡದು ಇರುತ್ತೆ, ಯಾವುದಾದ್ರೂ ಸರಿಯೇ. ಒಂದು ಲೋಟ ತೊಗೊಂಡಿದ್ದೀನಿ. ಅದನ್ನು ಮೊದಲು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಬ್ಬಕ್ಕಿನ ಒಂದರಿಂದ ಎರಡು ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ನೀವು ಯಾವ ಕಪ್ಪಲ್ಲಿ ಸಬ್ಬಕ್ಕಿನ ತೊಗೊಳ್ತೀರೋ ಅದೇ ಕಪ್ಪಲ್ಲಿ ನೀರನ್ನು ಹಾಕಬೇಕು. ನಾನಿಲ್ಲಿ ಒಂದು ಸಣ್ಣ ಟೀ ಕಪ್ಪಲ್ಲಿ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ ನಾಲ್ಕು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಇದೇ ಕರೆಕ್ಟ್ ಮೆಜರ್ಮೆಂಟ್ ಇದು. ಜಾಸ್ತಿ ನೀರು ಹಾಕೋಬೇಡಿ, ಕರೆಕ್ಟ್ ನಾಲ್ಕು ಲೋಟ ತೊಗೊಂಡು ಈ ನೀರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಕುದೀತಾ ಇದೆ ನೀರು, ಸಬ್ಬಕ್ಕಿನ ಹಾಕ್ಕೋಬೇಕು. ನಂತರ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ನಾನಿಲ್ಲಿ ರಾತ್ರಿ ಕುದಿಸಿ ನೆನೆಯಕ್ಕೆ ಬಿಡ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಇವಾಗ ಓವರ್ ನೈಟ್ ನೆನೆಸ್ಕೋತಾ ಇದ್ದೀನಿ. ನೋಡಿ, ಇವಾಗ ಆಲ್ರೆಡಿ ನೆಂದಿದೆ ಸಬ್ಬಕ್ಕಿ. ಸಬ್ಬಕ್ಕಿನ ತೋರಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ನೆಂದಿದೆ ಅಂದರೆ ಮುಟ್ಟಿದರೆ ಸಾಕು ಒಂಥರ ಕರಗೋಗುತ್ತೆ, ಅಷ್ಟು ಚೆನ್ನಾಗಿ ನೆಂದಿದೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಇದಕ್ಕೆ ರುಚಿಗೆ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಉಪ್ಪು, ಒಂದು ಕಾಲು ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಅಜ್ವಾನ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದೇನು ಬೇಗ ಪೇಸ್ಟ್ ಆಗುತ್ತೆ, ಬೇಯಿಸುವ ಆಗಿಲ್ಲ ಏನಿಲ್ಲ, ಹಾಗೇ ರೆಡಿಯಾಗಿದೆ ಹಿಟ್ಟು. ಇವಾಗ ಸಂಡಿಗೆನ ಹಾಕ್ಕೋಬೇಕು. ಬಿಸಿಲು ಕೂಡ ತುಂಬಾ ಚೆನ್ನಾಗಿದೆ. ನಾನಿಲ್ಲಿ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ತಾಯಿದ್ದೀನಿ. ಹಿಟ್ಟು ಏನು ಬಿಸಿ ಇರಲ್ಲ, ಹಂಗಾಗಿ ಆರಾಮಾಗಿ ಹಾಕ್ಬೋದು. ಇದು ಒಣಗಿದ ಮೇಲೆ ತೆಗಿಲಿಕ್ಕೂ ಕೂಡ ತುಂಬಾ ಈಸಿ, ಅದೇ ಕೂಡ ಬರುತ್ತೆ. ಕಾಟನ್ ಬಟ್ಟೆ ಮೇಲೆ ಕೂಡ ಹಾಕ್ಕೋಬೋದು, ಸ್ವಲ್ಪ ಬಿಡಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಈ ಪ್ಲಾಸ್ಟಿಕ್ ಶೀಟ್ ಆದರೆ ಆರಾಮಾಗಿ ತೆಗಿಬೋದು. ಇಲ್ಲಿ ಸಂಡಿಗೆ ಹಿಟ್ಟನ್ನು ಕುದಿಸೋ ಹಂಗಿಲ್ಲ ಏನಿಲ್ಲ, ಆರಾಮಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಹಪ್ಪಳ ಥರನೂ ಹಾಕಿ ತೋರಿಸ್ತಾ ಇದ್ದೀನಿ, ಸಂಡಿಗೆ ಕೂಡ ಮಾಡ್ತಾಯಿದ್ದೀನಿ, ಎಲ್ಲವನ್ನು ಹಾಕ್ತಾಯಿದ್ದೀನಿ. ಈ ಸಂಡಿಗೆ ಒಣಗಲಿಕ್ಕೆ ಎರಡು ದಿನ ಅಂತೂ ಬೇಕು. ನಾನಿಲ್ಲಿ ಎರಡು ದಿನ ಒಣಗಿಸ್ಕೋತಾ ಇದ್ದೀನಿ. ನಾನೊಂದು ಎರಡು ಮೂರು ಹಪ್ಪಳ ಕೂಡ ಹಾಕಿ ತೋರಿಸಿದ್ದೀನಿ. ನೋಡಿ, ಎಲ್ಲ ಒಣಗಿದೆ. ಎರಡು ದಿನದ ನಂತರ ಸಂಡಿಗೆ ಹಪ್ಪಳ ನೋಡಿ ತುಂಬ ಟ್ರಾನ್ಸ್ಪರೆಂಟಾಗಿ ಬಂದಿದೆ. ಸಂಡಿಗೆ ಕೂಡ ಚೆನ್ನಾಗಿ ಒಣಗಿದೆ. ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ನಂತರ ಪೂರ್ತಿ ಮೀಡಿಯಮ್ ಫ್ಲೇಮ್ ಮಾಡಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಫ್ರೈ ಆಗುತ್ತೆ ಸಂಡಿಗೆ ಎಲ್ಲ.
ಹಿಟ್ಟನ್ನು ಬೇಯಿಸದೆ ಆರಾಮಾಗಿ ಮಾಡ್ಕೊಳ್ಳೋವಂಥ ತುಂಬ ಈಸಿ ಮೆಥಡ್ ಇದು ಸಂಡಿಗೆದು. ಹಪ್ಪಳ ಅಂತೂ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಸ್ಮೂತಾಗಿದೆ. ಸಂಡಿಗೆ ಕೂಡ ಹಾಗೇ ಇದೆ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.